ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು, ಮೊನ್ನೆ ಇಪ್ಪತ್ತಾರನೇ ತಾರೀಕು ಘನತೆವೆತ್ತ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅವರು ಮಧ್ಯಾಹ್ನ ಅವರೊಂದು ದೂರು ಕೊಡ್ತಾರೆ. ಯಾರು?
ಸ್ನೇಹಿತರೆ, ಜೀವಕ್ಕೆ ಗ್ಯಾರಂಟಿನೇ ಇಲ್ಲ. ಬಹಳಷ್ಟು ಯುವಕರು ಇದ್ದಕ್ಕಿದ್ದ ಹಾಗೆ ಹೃದಯಾಘಾತದಿಂದ ಸಾವನ್ನಪ್ತಾ ಇದ್ದಾರೆ. ನೋಡಿ, ಈ ವಿಡಿಯೋ ನೋಡಿ. ಈ ವಿಡಿಯೋದಲ್ಲಿ ಪ್ರೆಸ್ ಮೀಟ್ನಲ್ಲಿ ಕುಳಿತುಕೊಂಡಂತಹ ಯುವಕ, ಆರೋಗ್ಯವಂತ ಯುವಕ, ಪ್ರೆಸ್ ಮೀಟ್ನಲ್ಲಿ ಬ್ರೀಫ್ ಮಾಡ್ತಾ ಇರಬೇಕಾದ ಸಮಯದಲ್ಲಿ ಹತ್ತು ಸೆಕೆಂಡ್ಗಳಲ್ಲಿ ಪ್ರಾಣ ಪಕ್ಷಿ ಹಾರೋಗಿರುವಂಥದ್ದು. ಬಹಳಷ್ಟು ಜನ ಯುವಕರನ್ನ ನಾವು ಹೃದಯಾಘಾತದಿಂದ ಮರಣ ಹೊಂದಿರೋದ್ರ ಬಗ್ಗೆ ಸುದ್ದಿಗಳನ್ನು ಕೇಳ್ತಾ ಇದ್ವಿ, ವಿಡಿಯೋಗಳನ್ನು ನೋಡ್ತಾ ಇದ್ವಿ. ವರ್ಕೌಟ್ ಮಾಡಲಿಕ್ಕೆ ಜಿಮ್ಗೆ ಹೋಗಿದ್ದಂತಹ ಯುವಕರು, ಆರೋಗ್ಯವಂತ ಯುವಕರಿಗೆ ಹೃದಯಾಘಾತ ಆಗ್ತಾ ಇದೆ. ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಆರೋಗ್ಯವನ್ನು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ರು, ಬೇಕಾದಂಗಿತ್ತು ಅವರಿಗೆ. ಆದರೆ ಹೃದಯಾಘಾತದಿಂದ ಅವರು ಜೀವವನ್ನು ಕಳ್ಕೊಳ್ತಾರೆ. ಯಾತಕ್ಕೆ ಈ ರೀತಿ ಆಗ್ತಾ ಇದೆ? ಕೋವಿಡ್ ಲಸಿಕೆ ಲಸಿಕೆ ಕೋವಿಡ್ ಬಂದಾಗ ಲಸಿಕೆ ತಗೊಂಡಿದ್ದಾಗಿ ಈ ರೀತಿ ಆಗ್ತಾ ಇದೆಯಾ? ಎರಡು ವರ್ಷಗಳ ನಂತರ ಇದರ ಪ್ರಭಾವ ಹೆಚ್ಚಾಗುತ್ತೆ ಅಂತ ಏನು ಹೇಳಲಾಗ್ತಿತ್ತು, ಅದೀಗ ಈ ರೀತಿಯಾಗಿ ಕಾಣಿಸ್ಕೊಳ್ತಾ ಇದೆಯಾ? ಆತಂಕದ ವಿಚಾರ. ಆತುರಕ್ಕೆ ಬಿದ್ದು ಕೋವ್ಯಾಕ್ಸಿನ್, ಕೋಶೀಲ್ಡ್ಗಳನ್ನು ಬಳಸಿ ಈಗ ಎರಡು ವರ್ಷ ಮೂರು ವರ್ಷಗಳ ನಂತರ ಈ ರೀತಿ ಆರೋಗ್ಯವಂತ ಯುವಕರು, ಬಹುಶಃ ನಾವು ದಾರಿನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇರ್ತೀವಿ, ಭಾವಪೂರ್ಣ ಶ್ರದ್ಧಾಂಜಲಿ ಅಂತೇಳಿ ಯುವಕರ ಫೋಟೋಗಳನ್ನು ಫ್ಲೆಕ್ಸ್ನಲ್ಲಿ ಹಾಕಿ ಶ್ರದ್ಧಾಂಜಲಿ ಕೋರೋದನ್ನು ನಾವು ನೋಡ್ತಾ ಇರ್ತೀವಿ. ಬಹಳಷ್ಟು ಜನ ಇದ್ದಕ್ಕಿದ್ದಾಗೆ ಜೀವ ಕಳ್ಕೊಳ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಯಾಕೆ ಹೀಗಾಗ್ತಾ ಇದೆ? ಆರೋ ಆರೋಗ್ಯ ಆರೋಗ್ಯವಾಗಿರುವಂತಹ ಯುವಕರೇ ಈ ಥರ ಆಗ್ತಾ ಇದೆ. ಆಹಾರದಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇದೆಯಾ? ಅದು ನಿಧಾನವಾಗಿ ಆರೋಗ್ಯ ಹದಗೆಡುವಂಥದ್ದು. ಆದರೆ ಈ ವಿಡಿಯೋ ಏನಿದೆಯಲ್ಲ, ಪ್ರೆಸ್ ಮೀಟ್ನಲ್ಲಿ ಕುತ್ಕೊಂಡು ಪ್ರೆಸ್ ಮೀಟ್ನಲ್ಲಿ ಬ್ರೀಫ್ ಮಾಡ್ತಾ ಇರುವಂಥ ಸಮಯದಲ್ಲಿ ಹೃದಯಾಘಾತ ಆಗುತ್ತೆ. ಅದು ಒಬ್ಬ ಯುವಕ ಹತ್ತು ಸೆಕೆಂಡಿನಲ್ಲಿ ಜೀವ ಹೋಗುತ್ತೆ ಅಂತಂದರೆ ನಾವು ಏನಂತ ಅರ್ಥೈಸ್ಕೊಳ್ಬೇಕು? ಏನಂತ ಅರ್ಥೈಸ್ಕೊಳ್ಬೇಕು? ಕೋವಿಡ್ ಶೀಲ್ಡ್ನಲ್ಲಿ ಈ ರೀತಿಯಾದಂಥ ಒಂದು ಸಮಸ್ಯೆ ಇತ್ತು ಅಂತೇಳಿ ಏನು ದಾಖಲೆಗಳು ಹೊರಗಡೆ ಬಂದಾಗ ಅದಕ್ಕೂ ನಮಗೆ ಸಂಬಂಧವೇ ಇಲ್ಲ ಅನ್ನೋ ರೀತಿ ನಾವು ನಡ್ಕೊಂಡ್ವಿ.
ಹತ್ತು ಸೆಕೆಂಡಿನಲ್ಲಿ ಜೀವ ಹೋಗ್ತಾ ಇದೆ. ಆದರೂ ಸಹ ನಮಗೆ ಈ ದುರಾಸೆ ಅನ್ನೋದು ಹೋಗ್ತಾ ಇಲ್ಲ. ಯಾವ್ಯಾವ ರೀತಿಯಲ್ಲಿ ನಾವು ಹಣ ಮಾಡಲಿಕ್ಕೆ ಹೊರಟಿದ್ದಾರೆ ಜನ. ದೇವರ ಹೆಸರಿನಲ್ಲಿ ಗ್ರಾಮೀಣಾಭಿವೃದ್ಧಿ ಮಾಡ್ತೀವಿ ಅಂತೇಳಿ ಮಂಜುನಾಥ ಸ್ವಾಮಿ ಹೆಸರಿನಲ್ಲಿ ಮಾಡಿಕೊಂಡು ಅಲ್ಲಿ ಏನೇ ಪ್ರತಿರೋಧ ವ್ಯಕ್ತ ವ್ಯಕ್ತಪಡಿಸಿದ್ರು ಸಹ ಅದಕ್ಕೂ ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಕಡೆ ಹೋಗ್ತಾ ಇದ್ದಾರೆ ದೇವರ ಹೆಸರಿನಲ್ಲಿ. ಜ್ಯೋತಿಷಿಗಳು ದೇವರ ಹೆಸರಿನಲ್ಲಿ ಹಿಂದೂ ಧರ್ಮದ ಅಮಾಯಕ ಬಡವರಿಗೆ ಭಯವನ್ನು ಉತ್ಪಾದನೆ ಮಾಡಿ ಹಣವನ್ನು ಮಾಡ್ತಾ ಇದ್ದಾರೆ. ಈ ರಾಜಕಾರಣಿಗಳು, ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿದ್ದವನು ಇವತ್ತು ಕೋಟಿ ಕೋಟಿ ಖರ್ಚು ಮಾಡಿ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಒಬ್ಬೊಬ್ಬ ಮತದಾರನಿಗೆ ಎಷ್ಟೆಲ್ಲ ಹಣ ಕೊಡಬೇಕು ಅಂತೇಳಿ ಅಧಿಕಾರಕ್ಕೆ ಬಂದು ಜನರ ತೆರಿಗೆ ಹಣವನ್ನು ಈ ರೀತಿ ಸಾವಿರಾರು ಕೋಟಿ ಲೂಟಿ ಹೊಡಿತಾ ಇದ್ದಾರೆ. ಒಬ್ಬ ಗ್ರಾಮ ಪಂಚಾಯಿತಿ ಮೆಂಬರ್ ಆಗಬೇಕು ಅಂತಂದರೆ ಇವತ್ತು ಒಂದು ಕೋಟಿ ರೂಪಾಯಿ ದುಡ್ಡು ಬೇಕು, ಆ ಲೆವೆಲ್ಗೆ ತಂದಿಟ್ಕೊಂಡಿದ್ದಾರೆ ಜನ. ಆಸೆ, ದುರಾಸೆ, ಹಣ ಮಾಡಬೇಕು ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲಿ ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ಮಮಕಾರ ಇಲ್ಲ, ಕುಟುಂಬದ ಬಗ್ಗೆ ಏನು ಒಳ್ಳೆ ಅಭಿಪ್ರಾಯಗಳಿಲ್ಲ. ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದ್ದಾವೆ, ಹೆಣ್ಣಿನ ಮೇಲೆ ಬಲಾತ್ಕಾರಗಳಾಗ್ತಾ ಇದ್ದಾವೆ, ಅಕ್ರಮ ಅನಾಚಾರಗಳು ಹೆಚ್ಚಾಗ್ತಾ ಇದ್ದಾವೆ. ಜೀವಕ್ಕೆ ಗ್ಯಾರಂಟಿಯೇ ಇಲ್ಲ. ಆದರೂ ಸಹ ಇವರಿಗೆ ಹಣದ ವ್ಯಾಮೋಹ, ಮೋಸ, ದ್ರೋಹ, ವಂಚನೆ ಅವ್ಯಾಹತವಾಗಿ ನಡೀತಾ ಇದೆ. ಯಾರಿಗೂ ಬೇಕಾಗಿಲ್ಲ ಇದು. ನಿಜಕ್ಕೂ ಇವತ್ತು ಆ ಪ್ರೆಸ್ ಮೀಟ್ನಲ್ಲಿ ಆ ವ್ಯಕ್ತಿ ಆ ಹಾರ್ಟ್ ಅಟ್ಯಾಕ್ ಆಯ್ತಲ್ಲ, ಆ ಸಾವು ಯಾವ ರೀತಿ ಬರುತ್ತೆ, ಸಾಯುವ ಸಮಯದಲ್ಲಿ ಆ ಮುಖದ ಚೆಹರೆ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತೇಳಿ ಆ ಹತ್ತು ಸೆಕೆಂಡಲ್ಲಿ ನಮಗೆ ಕಂಡಿದ್ದು ಅತಿ ಭಯಂಕರವಾದಂತಹ ಸಿಚುವೇಶನ್ ಅದು. ಹತ್ತು ಸೆಕೆಂಡಿನಲ್ಲಿ ಸಾವಿನ ಸ್ವರೂಪವನ್ನು ನೋಡಿದ್ವಿ ನಾವು. ಸ್ನೇಹಿತರೆ ನೋಡಿ, ಆ ಮನುಷ್ಯ ಎಷ್ಟೇ ಹಣ ಗಳಿಸಿದ್ರು, ಏನೇ ಮಾಡಿದ್ರೂ ಸಹ ಆ ಸಾವಿನ ಮುಂದೆ ನಾವು ತೃಣ ಸಮಾನ, ಆ ವಿಧಿಯ ಮುಂದೆ ನಾವು ತೃಣ ಸಮಾನ ಅನ್ನೋದನ್ನ ಪದೇ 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 ತೋರಿಸ್ತಾ ಇದ್ದಾರೆ. ಆ ಪ್ರಕೃತಿಯನ್ನ ವಿನಾಶ ಮಾಡ್ತಾ ಇದ್ದೀವಿ ನಾವು. ಆ ಪ್ರಕೃತಿಯನ್ನು ವಿನಾಶ ಮಾಡಿ ಪ್ರಕೃತಿಯನ್ನು ಹಾಳು ಮಾಡ್ತಾ ಇದ್ದೀವಿ. ಆ ಪ್ರಕೃತಿ ಪಾಠ ಕಲಿಸ್ತಾ ಇದೆ, ಕಲಿಸ್ತಾ ಇದೆ, ಕಲಿಸ್ತಾ ಇದೆ. ಆದರೂ ಸಹ ನಮಗೆ ಆಸೆ ಹೋಗಿಲ್ಲ, ದುರಾಸೆ ಹೋಗಿಲ್ಲ. ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದೀವಿ ನಾವು ಪ್ರತಿಯೊಂದು ವಿಚಾರದಲ್ಲಿ, ಪ್ರತಿಯೊಂದು ವಿಚಾರದಲ್ಲಿ ಇವತ್ತು ಮನುಷ್ಯತ್ವವನ್ನು ಕಳ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ. ವೃದ್ಧಾಶ್ರಮಗಳು ಇವತ್ತು ಅಸಂಖ್ಯಾತ ವೃದ್ಧಾಶ್ರಮಗಳು ಯಾತಕ್ಕೋಸ್ಕರವಂದರೆ ಪ್ರೀತಿ, ವಿಶ್ವಾಸ, ಮಮಕಾರ ಯಾವುದೂ ಇಲ್ಲದೆ ಇರುವಂಥದ್ದು, ಭಕ್ತಿ ಇಲ್ಲದಂತಿರುವುದು, ಭಕ್ತಿಯನ್ನು ಮಾರಾಟ ಮಾಡ್ತಾ ಇರುವಂಥದ್ದು. ಎಲ್ಲವನ್ನು ನೋಡಿದಾಗ ನಮ್ಗನ್ಸೋದೇನೆಂದರೆ ನಿಜಕ್ಕೂ ನಾವು ಮನುಷ್ಯರೇನಾ? ನಮಗೆ ನಾವೇ ಪ್ರಶ್ನೆ ಮಾಡ್ಕೊಂಡು ನೋಡಿದ್ರೆ ನಿಜಕ್ಕೂ ನಾವು ಮನುಷ್ಯರ ಅಂತೇಳಿ ನಮಗೆ ನಮ್ಗೆ ಅನ್ನಿಸ್ತಾ ಇರುತ್ತೆ.
ಕಾಲಜ್ಞಾನಿಗಳು ಹೇಳಿದ್ರಂತೆ, ಈ ಕಲಿಯುಗದಲ್ಲಿ ಈ ರೀತಿ ಆಳುವ ರಾಜ ಕಳ್ಳ ಆಗ್ತಾನೆ, ಸುಳ್ಳ ಆಗ್ತಾನೆ, ಮೋಸಗಾರ ಆಗ್ತಾನೆ ಅಂತೇಳಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ನಮ್ಮನ್ನು ಆಳುವವ ರಾಜಕಾರಣಿಗಳು ಇವತ್ತು ಕಳ್ಳರಾಗಿದ್ದಾರೆ, ಮೋಸಗಾರರಾಗಿದ್ದಾರೆ. ಅವರು ಹಣದ ಹಿಂದೆ ಹೋಗಿ ಇಡೀ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂಥ ಇಂತಹ ಘಟನೆಗಳನ್ನು ನೋಡಿ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ನಾವು ಯಾವತ್ತು ಪಾಠ ಕಲಿತೀವಿ? ನಾವು ಯಾವತ್ತು ಪಾಠ ಕಲಿತೀವಿ? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಎಷ್ಟೋ ಸಾವುಗಳು ಇತ್ತೀಚೆಗಂತೂ ಪ್ರತಿನಿತ್ಯ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿರುವಂಥದ್ದು, ವಯಸ್ಸಿನ ಭೇದ ಭಾವವಿಲ್ಲದಂತೆ. ನಿಜಕ್ಕೂ ಬಹಳ ಬೇಸರ ಆಗಿದ್ದು ಇವತ್ತಿನ ಆ ಸಾವು, ಲೈವ್ ಸಾವು ಏನಿತ್ತಲ್ಲ, ಆ ಲೈವ್ ಸಾವನ್ನು ನೋಡಿದಾಗ ಒಂದು ಸಾರಿ ಮನುಷ್ಯನ ಜೀವಕ್ಕೆ ಇಷ್ಟೇನಾ ಗ್ಯಾರಂಟಿ ಅನಿಸುತ್ತೆ. ಇಷ್ಟು ಗ್ಯಾರಂಟಿ ಇಟ್ಕೊಂಡು ನಾವು ಹೆದರ್ತಾ ಇಲ್ಲ ಜೀವನಕ್ಕೆ ಅಂತಂದರೆ ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಆ ವ್ಯಕ್ತಿ ಪ್ರೆಸ್ ಮೀಟಲ್ಲಿ ಕುತ್ಕೊಂಡು ಪ್ರೆಸ್ ಮೀಟಲ್ಲಿ ಬ್ರೀಫ್ ಮಾಡಬೇಕಾದ್ರೆ ಹೋಗಿರುವಂತಹ ಜೀವ. ಇಂತಹ ಭಾಳಷ್ಟು ವಿಡಿಯೋಗಳನ್ನು ಬಂದಿದ್ದಾವೆ, ಭಾಳಷ್ಟು ವಿಡಿಯೋಗಳನ್ನು ನಾವು ನೋಡ್ತಾ ಇದ್ದೇವೆ. ನೋಡಿದ್ರೂ ಸಹ ನಾವಿನ್ನೂ ಅದರ ಬಗ್ಗೆ ಎಚ್ಚೆತ್ಕೊಂಡಿಲ್ಲ ಅಂತಂದರೆ ಮತ್ತಿನ್ನಾವಾಗ ಎಚ್ಚೆತ್ಕೊಳ್ತೀವಿ ನಾವು? ಆಸೆ ದುರಾಸೆ, ಎಷ್ಟೇ ಹಣ ಗಳಿಸಿದ್ರು ಕೊನೆಗೆ ತಿನ್ನೋದು ಮೂರು ತುತ್ತು ಅನ್ನ, ಹಾಕೋದೊಂದು ಬಟ್ಟೆ. ಒಂದಿನ ಈ ಭೂಮಿ ಬಿಟ್ಟು ನಾವು ಹೋಗ್ಬೇಕಾಗತ್ತೆ. ಅರ್ಥ ಮಾಡಿಕೊಂಡ್ರೆ ನಿಜಕ್ಕೂ ಅವೊಬ್ಬ ಮನುಷ್ಯ ಆಗ್ತಾನೆ, ಇಲ್ಲದ ಹೋದರೆ ಮೃಗಕ್ಕಿಂತ ಕಡೆಯಾಗಿ ಹೋಗ್ತಾನೆ. ಈ ಲೈವ್ ಸಾವು ಏನಿದೆಯಲ್ಲ, ಈ ಲೈವ್ನಲ್ಲಿ ನಡೆದಂತಹ ಹೃದಯಾಘಾತ ಏನಿದೆಯಲ್ಲ, ಈ ಹೃದಯಾಘಾತ ಹಲವಾರು ಪ್ರಶ್ನೆಗಳಿಗೆ ಅಲ್ಲೇ ಉತ್ತರ ಸಿಗುತ್ತೆ. ಜೀವನ ಯಾವ ರೀತಿ ಇರಬೇಕು, ಜೀವನಕ್ಕೆ ಗ್ಯಾರಂಟಿ ಇಲ್ಲ ಅನ್ನೋದನ್ನು ಈ ಲೈವ್ ವಿಡಿಯೋ ತೋರಿಸ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.